Audio Jungle.
ಬಸವಾದಿ ಪ್ರಮಥರ ಹಾಗೂ ಶ್ರೀ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರ ಕೃಪಾ ಬೆಳಕಿನಲ್ಲಿ ಹಾಗೂ ಕರ್ನಾಟಕ ಸಾಂಸ್ಕೃತಿಕ ನಾಯಕರೆಂದು ಶ್ರೀ ಗುರು ಬಸವಣ್ಣನವರ ಘೋಷಣೆಯಾದ ಸವಿ ನೆನಪಿನಲ್ಲಿ ಹುಕ್ಕೇರಿ ತಾಲೂಕಿನ ಬಸವಬೆಳವಿ ಗ್ರಾಮದಲ್ಲಿ ಶ್ರೀ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠದಲ್ಲಿ ಪ್ರತಿ ವರ್ಷದಂತೆ ಜರುಗುವ ಶರಣ ಸಂಸ್ಕೃತಿಯ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿಯ ಸಂಭ್ರಮೋತ್ಸವ ಹಾಗೂ ಶ್ರೀ ಮಠದ ಆರಾಧ್ಯ ದೈವವಾದ ಶ್ರೀಮದ್ ನಾದಿ ನಿರಂಜನ ಜಗದ್ಗುರು ಯಡಿಯೂರು ತೋಂಟದ ಸಿದ್ಧಲಿಂಗಯ್ಯ ಮಹಾಸ್ವಾಮಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬುಧವಾರ ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ರವಿವಾರ ಎರಡು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿವಿಧ ಸಂಭ್ರಮೋತ್ಸವ ಕಾರ್ಯಕ್ರಮ ಜರುಗಲಿದೆ. TEJ PRABHU NEWS, Basava Belavi.
ನಮ್ಮ ಬಸವ ಬೆಳವಿಯ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠದಲ್ಲಿ ನಾವು ವಿಶೇಷವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ, ಮಾಧ್ಯಮ ಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ನಮ್ಮ ಎಲ್ಲ ಮಾತಿಗೆ ಹೋಗೊಟ್ಟು ತಾವು ಪತ್ರಿಕಾ ಮಾಧ್ಯಮದವರು, ಎಲ್ಲ ಸಿಬ್ಬಂದಿಯವರು ಬಂದಿದ್ದೀರಿ. ತಮ್ಮೆಲ್ಲರಿಗೂ ಮೊಟ್ಟ ಮೊದಲು ಹೃದಯಪೂರ್ವಕವಾದ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತೀನಿ.
ಶ್ರೀಮಠದ ಶ್ರೀಗಳಾಗಿರ್ತಕ್ಕಂಥ ಶ್ರೀ ಶರಣಬಸವದೇವರು ಸ್ವಾಮೀಜಿಯವರು ಆ, ಮಾಧ್ಯಮ ಕುರಿತು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ.
ನಮ್ಮ ಶ್ರೀಮಠದಲ್ಲಿ ಎರಡು ಮೂರು ವರ್ಷಗಳಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಶರಣ ಸಂಸ್ಕೃತಿ ಉತ್ಸವ, ಸಮಾಜದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿರುವಂತಹ ಗಣ್ಯಮಾನ್ಯರನ್ನು ಗುರುತಿಸಿ ಅವರನ್ನು ಗೌರವಿಸುವಂತಹ, ಸತ್ಕರಿಸುವಂತಹ ಒಂದು ಪರಿಪಾಠನ ನಾನು ಮಾಡ್ಕೊಂಡು ಬಂದಿದ್ದೇನೆ. ದೊಡ್ಡ ಪ್ರಮಾಣದಲ್ಲಿ ದಾಸೋಹ, ಹನ್ನೆರಡನೆಯ ಶತಮಾನದ ಬಸವಾದಿ ಶರಣರ ತತ್ವ ಸಿದ್ಧಾಂತಗಳ ತಳಹದಿಯ ಮೇಲೆ ಶ್ರೀಮಠವನ್ನ ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ನಾನು ನಡೆಸಿಕೊಂಡು ಈ ಭಾಗದಲ್ಲಿ ಸದ್ದುಗದ್ದಲವಿರದೆ ಒಂದು ಬಸವ ಸಂಸ್ಕೃತಿಯ ಚಳವಳಿಯನ್ನು ಪ್ರಾರಂಭ ಮಾಡಿದ್ದೀವಿ. ಬಹುಶಃ ಎರಡು ಸಾವಿರದ ಹದಿಮೂರನೇ ಸಾಲಿನಿಂದ ನಾನು ಬಂದ ಮೇಲೆ ಇಡೀ ಬೆಳಗಾವಿ ಜಿಲ್ಲೆ ಮತ್ತು ಕರ್ನಾಟಕದಾದ್ಯಂತ ಬಸವ ಧರ್ಮ ಪ್ರಸಾರ ಸಂಸ್ಥೆಯ ಮೂಲಕ ನಾಡಿನ ಒಳಹೊರಗೆಲ್ಲ ಬಸವಣ್ಣನವರ ಬಸವಾದಿ ಶರಣರ ತತ್ವ ಮತ್ತು ಸಿದ್ಧಾಂತ, ಸಮಾನತೆ, ಆ ಶಿವಶರಣರ ವಚನ ವಾಗ್ಮಯವನ್ನು ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನ ಬಹಳ ಹೋರಾಟದ ಮಧ್ಯಗಳಲ್ಲಿ ಪ್ರತಿ ವರ್ಷ ಮಾಡ್ಕೊಂಡು ಬಂದ್ವಿ. ಹಿಂದೆ ನಡೆದಿರುವಂತ ಕಾರ್ಯಕ್ರಮಗಳು, ಇತ್ತೀಚಿನ ದಿನಮಾನದಲ್ಲಿ ಊರು ಹೊರಗೆ ಒಂದು ದೊಡ್ಡದಾದ ಬೃಹತ್ ಮಠವನ್ನು ನಿರ್ಮಾಣ ಮಾಡಿ ಆ ಮಠದ ಮೂಲಕ ಶರಣರ ಸಿದ್ಧಾಂತಗಳನ್ನ ಪ್ರತಿನಿತ್ಯವೂ ಕೂಡ ಇಲ್ಲಿ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ನಾವು ಮತ್ತು ನಮ್ಮ ಶ್ರೀಮಠದ ಎಲ್ಲ ಭಕ್ತರು ಕೂಡಿಕೊಂಡು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಿಂದ ಒಂದು ಬಹಳ ದೊಡ್ಡ ಬೃಹತ್ ಪ್ರಮಾಣದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ವಿಶೇಷ ಅಂದ್ರೆ ಈ ವರ್ಷ ಮಾನ್ಯ ಕರ್ನಾಟಕದ ಸರ್ಕಾರ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಘೋಷಣೆ ಮಾಡಿದೆ. ಅದು ನಮಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಷಯ. ಬಹುಶಃ ಈ ಕನ್ನಡ ನಾಡಿನಲ್ಲಿ, ಭಾರತ ದೇಶದಲ್ಲಿ ಬಸವಾದಿ ಶರಣರು ಮಾಡಿರ್ತಕ್ಕಂಥ ಪ್ರಯತ್ನ ಬಹಳ ದೊಡ್ಡದು. ಇನ್ನೂ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವದ ಕಲ್ಪನೆ, ಸಮಾನತೆಯ ಕಲ್ಪನೆ ಇರದಂತ ಕಾಲದಲ್ಲಿ, ಅವತ್ತಿನ ಕಾಲದಲ್ಲಿ ಶರಣರು ಅನುಭವ ಮಂಟಪವನ್ನು ಕಟ್ಟಿ ಬಸವಣ್ಣನವರ ಒಂದು ಮುಖಂಡತ್ವದಲ್ಲಿ, ಪ್ರಭುದೇವರ ಒಂದು ಆ ಘನ ಅಧ್ಯಕ್ಷತೆಯಲ್ಲಿ, ಚನ್ನಬಸವಣ್ಣನವರ ಒಂದು ಮುಂದಾಳತ್ವದಲ್ಲಿ ಜಗತ್ತಿನ ಎಲ್ಲ ವರ್ಗದ, ಎಲ್ಲ ಸಮಾಜದ, ಎಲ್ಲ ಕಾಯಕದ ಜನ, ಇದನ್ನು ಬಹಳ ನಾವು ಗಮನಿಸಬೇಕು. ಇವತ್ತು ನಾವು ವರ್ಗ ಭೇದ, ವರ್ಣ ಭೇದ, ಜಾತಿ ಭೇದ, ಲಿಂಗ ಭೇದ, ಎಲ್ಲ ಭೇದಗಳನ್ನು ತೊಡೆದ ಹಾಕಿ ಇವತ್ತು ನಾವು ಸಮಾನತೆಗಾಗಿ ಏನು ಸಂವಿಧಾನಬದ್ಧವಾಗಿ ಹೋರಾಟವನ್ನು ಇವತ್ತು ನಾವು ಅಂಬೇಡ್ಕರ್ ಅವರು ಕೊಟ್ಟ ಮೇಲೆ ಅದನ್ನು ಮುಂಚೂಣಿಗೆ ತರ್ತಾ ಇದ್ದೀವಿ. ಆದ್ರೆ ಅಂಬೇಡ್ಕರ್ ಅವರ ಆಶಯಗಳು, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು, ಇವತ್ತು ಅಂಬೇಡ್ಕರ್ ಅವರು ಏನು ಭಾರತಕ್ಕೆ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟರು, ಆ ಎಲ್ಲ ಸಂವಿಧಾನದ ಆಶಯಗಳು ಈಡೇರಿದಂತ ಕಾಲ ಅಂದ್ರೆ ಅದು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಕಾಲ ಅನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಇದಕ್ಕೆ ಸ್ವತಃ ಅಂಬೇಡ್ಕರ್ ಅವರೇ ತಮ್ಮ ಜೀವನ ಚರಿತ್ರೆಯಲ್ಲಿ ಬರೀತಾರೆ, ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದ ಕಲ್ಯಾಣದಲ್ಲಿ, ಅಂದ್ರೆ ಉತ್ತರ ಭಾಗದ ಕಲ್ಯಾಣದಲ್ಲಿ ಒಂದು ಬಹಳ ದೊಡ್ಡ ಕ್ರಾಂತಿ ಆಯಿತು. ಆ ಕ್ರಾಂತಿಯಲ್ಲಿ ಎಲ್ಲ ತಳ ಸಮುದಾಯದ ಮೇಲ್ವರ್ಗದವರಿಂದ ಹಿಡ್ಕೊಂಡು ಕೆಳವರ್ಗದವರಿಂದ ಹಿಡ್ಕೊಂಡು ಜಗತ್ತಿನ ಎಲ್ಲ ಕಾಯಕದ, ಎಲ್ಲ ವರ್ಗದ, ಎಲ್ಲ ಜಾತಿಯ ಶರಣರು ಕೂಡಿ ಒಂದು ವಿಶಿಷ್ಟವಾದ ಹೋರಾಟವನ್ನ, ಕ್ರಾಂತಿಯನ್ನು ಮಾಡಿದ್ರು. ಅದು ಹನ್ನೆರಡನೇ ಶತಮಾನದಲ್ಲಿ ಆಯಿತು. ಅದಾದ ನಂತರ ಮತ್ತೆ ಅಂತ ಕ್ರಾಂತಿ ಜಗತ್ತಿನ ಯಾವ ಮೂಲೆಯಲ್ಲಿ ಆಗಿಲ್ಲ ಅನ್ನುವಂಥದ್ದನ್ನ ಸ್ವತಃ ಅಂಬೇಡ್ಕರ್ ಅವರು ಹೇಳಿದ್ದನ್ನು ನಾವು ನೋಡಿದ್ದೇವೆ. ಇತ್ತೀಚಿನ ದಿನಮಾನದಲ್ಲಿ ಬಹುಶಃ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬಸವಣ್ಣವರನ್ನು ಕುರಿತು ಬಂದಷ್ಟು ಕಾವ್ಯಗಳು, ಪುರಾಣಗಳು, ಷಟ್ಪದಿಗಳು ಛಂದಸ್ಸಿನಲ್ಲಿ, ವ್ಯಾಕರಣದಲ್ಲಿ ತರ್ಕಬದ್ಧವಾಗಿ, ವಿಚಾರಬದ್ಧವಾಗಿ, ಸಾಹಿತ್ಯಬದ್ಧವಾಗಿ ಬಸವಣ್ಣವರಷ್ಟು ಕುರಿತು ಒಳ್ಳೆಯ ಸಾಹಿತ್ಯಗಳು ಇನ್ನು ಯಾವ ಮಹಾತ್ಮರನ್ನು ಕುರಿತು ಕರ್ನಾಟಕದಲ್ಲಿ ಬಂದಿಲ್ಲ. ಇದು ಸ್ಪಷ್ಟವಾದಂತ ಮಾತು. ಇಷ್ಟೆಲ್ಲ ಮಾಡಿರ್ತಕ್ಕಂಥ ಶರಣರ ಬಗ್ಗೆ ಎಲ್ಲೋ ನಾವು ಕರ್ನಾಟಕದವರು ಸೋತಿದ್ವಿ. ಆದ್ರೆ ಇತ್ತೀಚಿನ ದಿನಮಾನದಲ್ಲಿ ಮಠಮಾನ್ಯಗಳ ಕೆಲಸವನ್ನ ಸತ್ತು ಗದ್ದಲವಿರದೆ ಕೆಲವು ಮಠಗಳು ಮಾಡಿಕೊಂಡು ಬಂದು ಬಸವ ಭಕ್ತರ ಹೋರಾಟಕ್ಕೊಂದು ಹಿರಿಮೆ ಮತ್ತು ಒಂದು ಗರಿಮೆ ಬರುವಂತ ಒಂದು ಕೆಲಸ ಆಗಿದೆ. ಆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವವನ್ನ ವಿಶೇಷವಾಗಿ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರ ನಿಮಿತ್ತವಾಗಿ ಈ ವರ್ಷ ಆ ಬಸವಣ್ಣನವರನ್ನ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿದ ಪರವಾಗಿ ಒಂದು ವಿಶೇಷವಾದ ಉಪನ್ಯಾಸ ಮಾಲಿಕೆಯನ್ನ, ಅದರ ಮೇಲೇನೆ ವಿಶೇಷವಾದ ಉಪನ್ಯಾಸವನ್ನು ಇಟ್ಟಿದ್ದೀವಿ. ನಮ್ಮ ನಾಡಿನಲ್ಲಿ ಹಿರಿಯರನ್ನ ಗೌರವಿಸುವಂತ ಪರಂಪರೆ ಕಡಿಮೆ ಆಗ್ತಾ ಇದೆ, ಅದೆಲ್ಲ ತಮ್ಮ ಗಮನಕ್ಕೆ ಬಂದಿದೆ. ವೃದ್ಧಾಶ್ರಮಗಳು ಹೆಚ್ಚಾಗಕತ್ತಾವ, ಇದು ಆಗಬಾರದು. ಅದಕ್ಕೆ ಹಿರಿಯರು ನಮಗಾಗಿ ಬೆಳಕು ಕೊಟ್ಟವರು, ಬದುಕು ಕೊಟ್ಟವರು, ನಮಗಾಗಿ ಅವರು ಭೂಮಿ, ಸೀಮೆ, ಆಸ್ತಿ, ಸಂಪತ್ತು, ವಿದ್ಯೆ ಕೊಟ್ಟವರು. ಅವರನ್ನ ಮೂಲಿಗೆ ತಳ್ಳುವಂತ ಕೆಲಸ ಇವತ್ತಿನ ಈ ನಾಗರಿಕ ಸಮಾಜದಲ್ಲಿ ಆಗ್ತಾ ಇದೆ. ಅದು ಆಗಬಾರದಂತ ತಿಳ್ಕೊಂಡು ಹಿರಿಯ ನಾಗರಿಕರಿಗೆ ಗೌರವ ಸತ್ಕಾರ, ವಿಶೇಷವಾಗಿ ಹಿರಿಯ ನಾಗರಿಕರನ್ನು ಸನ್ಮಾನ ಮಾಡುವಂತ ಒಂದು ವಿಶೇಷ ಪರಂಪರೆಯನ್ನ ಈ ಸಲ ನಮ್ಮ ಮಠದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಹಿಂದಿನ ಕಾರ್ಯಕ್ರಮಗಳಲ್ಲಿ ಸಾಹಿತಿಗಳನ್ನ ವಿವಿಧ ಕ್ಷೇತ್ರಗಳಲ್ಲಿ, ಪತ್ರಿಕಾ ರಂಗದಲ್ಲಿ ಸೇವೆ ಮಾಡಿದಂತವ್ರನ್ನ ಕರ್ಕೊಂಡ್ಬಂದು ಗುರುತಿಸಿದ್ವಿ, ಅವರಿಗೆ ಸನ್ಮಾನ ಮಾಡಿದ್ದೀವಿ.
ಆ ಸಮಾಜದಲ್ಲಿ ಮಹಿಳೆಯರ ಪರವಾಗಿ ಧ್ವನಿ ಎತ್ತಿದನ್ನ, ಪೌರ ಕಾರ್ಮಿಕರನ್ನ, ಇನ್ನೂ ಬೇರೆ ಬೇರೆ ಕ್ಷೇತ್ರದಲ್ಲಿ ದುಡಿದಂಥವ್ರನ್ನ ಎಲ್ಲರನ್ನು ಕರ್ಕೊಂಡ್ಬಂದು ನಾವು ಗುರುತಿಸುವಂತ ಕೆಲಸವನ್ನ ನಾವು ಮಾಡಿದ್ದೀವಿ. ಈ ಸಲ ಹಿರಿಯ ನಾಗರಿಕರ ಸನ್ಮಾನ ಮತ್ತು ನಮ್ಮ ಮಠದಿಂದ ಒಂದು ಪ್ರಕಾಶನವನ್ನು ತಂದಿದ್ದೇವೆ, ಶ್ರೀ ತೋಂಟದ ಸಿದ್ಧಲಿಂಗೇಶ್ವರ ಗ್ರಂಥಮಾಲೆ. ಆ ಗ್ರಂಥಮಾಲೆಯ ಮುಖಾಂತರ ಈ ಸಲ ಕನ್ನಡ ಸಾಹಿತ್ಯಕ್ಕೆ ಒಂದು ಗರಿಮೆಯನ್ನು ತಂದುಕೊಟ್ಟಂತ ವಚನಶಾಸ್ತ್ರ ಸಾರ ಭಾಗ ಮೂರರ ಅದರ ಗದ್ಯಾನುವಾದದ ಪ್ರಕಟಣೆಯನ್ನು ಕೂಡ ನಾವು ಅದು ಆಗಿದೆ, ಅದನ್ನು ಮಠದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಬಸವಣ್ಣವರನ್ನು ಕುರಿತು ಒಂದು ವಿಶೇಷವಾದ ಗ್ರಂಥವನ್ನ ಇಲ್ಲಿ ಮಠದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಮಾನ್ಯ ಕರ್ನಾಟಕ ಸರ್ಕಾರದ ವತಿಯಿಂದ ಆ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಶ್ರೀಮಾನ್ ಸತೀಶ್ ಸಾಹೇಬರು ಜಾರಕಿಹೊಳಿ ಆ ಅವರು ಈ ದಿನಮಾನದ ಒಬ್ಬ ಅಪರೂಪದ ರಾಜಕಾರಣಿ. ನಾವು ಕಂಡ ಹಾಗೆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಮತ್ತು ಸಂವಿಧಾನಬದ್ಧವಾಗಿ ಮಾತಾಡ್ತಕ್ಕಂತಹ, ಅದರ ಬಗ್ಗೆ ತುಡಿತಕ್ಕಂತಹ ಒಂದು ಮಿಡಿತ ಇರುವಂತಹ ವ್ಯಕ್ತಿ, ಒಬ್ಬ ಪ್ರಾಮಾಣಿಕ ರಾಜಕಾರಣಿಗಳಂದ್ರೆ ಅದು ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಸರ್ಕಾರದ ಪರವಾಗಿ, ಮಾನ್ಯ ಕರ್ನಾಟಕ ಸರ್ಕಾರದ ಪರವಾಗಿ ಎಲ್ಲರನ್ನೂ ಕರೆದು ಗೌರವಿಸೋಕ್ಕಾಗಲ್ಲ, ಸಂದರ್ಭ ಬಂದ್ರೆ ಮುಂದೆ ನಾವು ಮುಖ್ಯಮಂತ್ರಿಯವರು ಕೂಡ ಕರಿತೇವೆ. ಈಗ ಸತೀಶ್ ಜಾರಕಿಹೊಳಿ ಅವರನ್ನ ವಿಶೇಷವಾಗಿ ಈ ಸರ್ಕಾರದ ಪರವಾಗಿ, ಆ ಸಚಿವ ಸಂಪುಟದ ಪರವಾಗಿ ಆ ಈ ಸಾಂಸ್ಕೃತಿಕ ನಾಯಕ ಅಂತ ಬಸವಣ್ಣವರನ್ನು ಘೋಷಣೆ ಮಾಡಿದ್ದಕ್ಕಾಗಿ ಅವರನ್ನ ಗೌರವಿಸುವಂತ, ವಿಶೇಷವಾಗಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸುವಂತ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಯಾರು ಶರಣ ತತ್ವವನ್ನು ತಮ್ಮ ಬದುಕಿನೊಳಗೆ ನಿತ್ಯ ಅಳವಡಿಸಿಕೊಂಡು ಬದುಕ್ತಾ ಇದ್ದಾರೆ ಅಂತ ಶರಣ ದಂಪತಿಗಳನ್ನು ಕುರಿತು ಅವರಿಗೆ ವಿಶೇಷವಾದ ಶರಣ ದಂಪತಿಗಳ ಗೌರವ ಸತ್ಕಾರವನ್ನು ಕೂಡ ನಾವು ಈ ಶ್ರೀಮಠದಿಂದ ಮಾಡ್ತಾ ಇದ್ದೀವಿ. ಆ ಸಾಯಂಕಾಲ ನಮ್ಮ ಶ್ರೀಮಠದ ಹಳೆ ಮೂಲ ಮಠದಿಂದ ಈ ಮಠದವರೆಗೂ ವಿಶೇಷವಾಗಿ ಧರ್ಮಗುರು ಬಸವಣ್ಣನವರ ಮತ್ತು ಇದು ಯಡಿಯೂರ ಸಿದ್ಧಲಿಂಗೇಶ್ವರರ ಜಾತ್ರೆ. ನಾನು ಅದನ್ನು ಮರೆತೆ. ಈ ನಮ್ಮ ಮಠ ಯಡಿಯೂರ ಸಿದ್ಧಲಿಂಗೇಶ್ವರರ ಪರಂಪರೆಯಲ್ಲಿ ಸಂಬಂಧಪಟ್ಟಂತಹ ಮಠ ಇದು, ವಿರಕ್ತ ಮಠ ಇದು. ಹೀಗಾಗಿ ನಮ್ಮ ಗುರುಗಳ ಜಾತ್ರೆಯ ನಿಮಿತ್ತವಾಗಿ ಅಲ್ಲಿಂದ ಮೆರವಣಿಗೆ ಬರ್ತದೆ. ಸಾಯಂಕಾಲ ಇಲ್ಲಿ ಶಟಸ್ಥಲ ಧ್ವಜಾರೋಹಣ, ನಂತರದಲ್ಲಿ ಪ್ರವಚನಕ್ಕೆ ಚಾಲನೆ ಸಿಗ್ತದೆ. ಮತ್ತ ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಆ, ಅವತ್ತು ಕೂಡ ವಿಶೇಷವಾದ ಅತಿಥಿಗಳು ಬರ್ತಾರೆ. ಮತ್ತು ಇಪ್ಪತ್ನಾಲ್ಕನೇ ತಾರೀಕಿನ ದಿವಸನೂ ಕೂಡ ಅತಿಥಿಗಳು ಬರ್ತಾರೆ. ಇಪ್ಪತ್ತೈದನೇ ತಾರೀಕಿನ ದಿವಸ ಶಶಿಕಾಂತ್ ಪಡಸಲಗಿ, ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಅವರ ಸಮ್ಮುಖದಲ್ಲಿ ಅವತ್ತು ನಮ್ಮ ನಾಡಿನ ಅನೇಕ ಗಣ್ಯಮಾನ್ಯರನ್ನು ಗೌರವಿಸುವಂತ ಸತ್ಕಾರ ಕಾರ್ಯಕ್ರಮ ಇದೆ. ವಿಶೇಷವಾಗಿ ಇಪ್ಪತ್ತಾರನೇ ತಾರೀಕಿನ ದಿವಸ ಹಿರಿಯ ನಾಗರಿಕರ ಸನ್ಮಾನ. ಇಪ್ಪತ್ತಾರನೇ ತಾರೀಕಿನ ದಿವಸ ನಮ್ಮ ಬೆಳಗಾವಿ ಜಿಲ್ಲೆಯ ಅನೇಕ ಹಿರಿಯ ನಾಗರಿಕರಿಗೆ ಈಗಾಗಲೇ ಆಮಂತ್ರಣ ಕೊಟ್ಟಿದ್ದೇವೆ, ಅವರನ್ನ ಸತ್ಕರಿಸುವಂತ ಒಂದು ಕಾರ್ಯಕ್ರಮ ಇದೆ. ಮತ್ತೆ ಇನ್ನು ಇಪ್ಪತ್ತೇಳನೇ ತಾರೀಕಿನ ದಿವಸ ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಹೇಗೆ ಆಗ್ತಾರೆ, ಸಾಂಸ್ಕೃತಿಕ ನಾಯಕ ಅನ್ನುವ ಒಂದು ಕುರಿತು ಒಂದು ಗೋಷ್ಠಿಯನ್ನು ಇಟ್ಟಿದ್ದೀವಿ. ಆ ಗೋಷ್ಠಿಯ ಮೇಲೆ ಹಲವಾರು ಉಪನ್ಯಾಸಕರು ಬೆಳಕು ಚೆಲ್ತಾರೆ. ಅದರ ಬಗ್ಗೆ ಪ್ರಶ್ನೆ ಮತ್ತು ವಿಮರ್ಶೆಗಳ ಕಾರ್ಯಕ್ರಮ ಕೂಡ ಇಟ್ಟಿದ್ದೀವಿ. ಇನ್ನು ಮೂವತ್ತನೇ ತಾರೀಕಿನ ದಿವಸ ವಿಶೇಷವಾಗಿ ಪುಸ್ತಕ ಬಿಡುಗಡೆ ಸಮಾರಂಭ ಇಟ್ಟಿದ್ದೀವಿ. ನಮ್ಮ ಅವತ್ತಿನ ದಿವಸ ನಮ್ಮ ಶೇಗುಣಸಿ ವಿರಕ್ತ ಮಠದ ಮಹಂತ ಪ್ರಭುಗಳು ಸಾನ್ನಿಧ್ಯ ವಹಿಸ್ತಾರೆ. ನಮ್ಮ ನಾಡಿನ ಅನೇಕ ಸಾಹಿತಿಗಳ ಅವತ್ತಿನ ಕಾರ್ಯಕ್ರಮದಲ್ಲಿ ನೇತೃತ್ವ ಮತ್ತು ಸಮ್ಮುಖವನ್ನು ವಹಿಸ್ತಾರೆ. ಇನ್ನು ವಿಶೇಷವಾಗಿ ಮೂವತ್ತೊಂದನೇ ತಾರೀಕಿನ ದಿವಸ ಪೂಜ್ಯರಾದ ಚಿತ್ತರಗಿ ಇಳಕಲ್ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಮಹಂತ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅವತ್ತು ಕೂಡ ಗ್ರಂಥ ಬಿಡುಗಡೆ. ಅವತ್ತು ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಗೌರವ ಸತ್ಕಾರ, ಅಭಿನಂದನಾ ಸಮಾರಂಭ ಮತ್ತು ಅವತ್ತು ಶರಣ ದಂಪತಿಗಳ ಸತ್ಕಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಒಂದನೇ ತಾರೀಕನ್ನು ಕೂಡ ಯಥಾ ಪ್ರಕಾರ ಮಹಿಳಾ ಗೋಷ್ಠಿ ನಂತರ ಎಲ್ಲ ನಡೀತವೆ. ಎರಡನೇ ತಾರೀಕಿನ ದಿವಸ ಮುಖ್ಯವಾಗಿ ಅವತ್ತು ಬೆಳಗಿನ ಜಾವ ಅನೇಕ ಗೋಷ್ಠಿಗಳು ಮತ್ತು ಮಧ್ಯಾಹ್ನ ಬೃಹತ್ ಪ್ರಮಾಣದ ಮೆರವಣಿಗೆ ಇರ್ತದೆ. ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನ ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಾರೆ. ನಾನಾ ತರದ ಕಲಾ ತಂಡಗಳನ್ನು ತರಿಸಿರ್ತೀವಿ. ಊರಿನ ಭಕ್ತರ ತೋಟದ ಮನೆಯಿಂದ ಧರ್ಮಗುರು ಬಸವಣ್ಣವರ ಮತ್ತು ಸಿದ್ಧಲಿಂಗೇಶ್ವರರ ಭಾವಚಿತ್ರ ಮತ್ತು ವಚನ ಸಾಹಿತ್ಯದ ಮೆರವಣಿಗೆಯನ್ನ ಸಕಲ ಬಿರುದಾವಳಿಗಳ ಮೂಲಕ ನಾಡಿನ ಬಸವಪರ ಸಂಘಟನೆಗಳ ಮೂಲಕ ಮೆರವಣಿಗೆ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡು ಬರ್ತೀವಿ. ಸಾಯಂಕಾಲ ಮತ್ತೆ ಅವತ್ತು ಆ, ಏಳು ಗಂಟೆಗೆ ಆ, ನಾಡಿನ ಅನೇಕ ಆ, ಭಾಗಗಳಿಂದ, ಯಲಬುರ್ಗಿಯಿಂದ, ಕೊಪ್ಪಳದಿಂದ, ಬೀದರದಿಂದ, ಬೆಂಗಳೂರು, ಚಾಮರಾಜನಗರ, ಮೈಸೂರು ಭಾಗದಿಂದ ಅನೇಕ ಭಕ್ತರು ಬರ್ತಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಸಮಾರೋಪ ಸಮಾರಂಭ ಮತ್ತು ವಿವಿಧ ಕಾರ್ಯಕ್ರಮಗಳ ಸತ್ಕಾರ ಸಮಾರಂಭವನ್ನ ಅವತ್ತು ಇಟ್ಟುಕೊಂಡು ಬೃಹತ್ ಪ್ರಮಾಣದ ದಾಸೋಹದೊಂದಿಗೆ ಕಾರ್ಯಕ್ರಮವನ್ನು ಸಮಾರೋಪ ಮಾಡ್ತೀವಿ. ಇದು ನಮ್ಮ ಈ ಕಾರ್ಯಕ್ರಮದ ಮೇಲ್ನೋಟದ ಪತ್ರಿಕೆಯ ವಿಚಾರ.